ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಸಾರಿ, 2 ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಭಾನುವಾರ ಅಂತೂ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇನ್ನು ಶನಿವಾರದ ವಿಡಿಯೋ ಇದು. ಸೋಮವಾರ ಮಾಡೋಣ ಅಂದರೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಯಾರೂ ಬೇಜಾರು ಮಾಡ್ಕೊಬೇಡಿ. ಈಗ ಶನಿವಾರದ ದಿನ ನನ್ನ ದಿನಚರಿ ಯಾವ ಥರ ಇತ್ತು ಅಂತ ನೋಡ್ಕೊಂಬರೋಣ ಬನ್ನಿ. ಅದರಲ್ಲೂ ಶನಿವಾರ ಅಂದರೆ ಮಕ್ಕಳಿಗೆ ಸ್ಕೂಲ್ ಇರುತ್ತೆ, ಆಫ್ ಡೇ ಇರುತ್ತೆ, ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು ಮಕ್ಕಳು ಬರೋಷ್ಟರಲ್ಲಿ ಅಂತ ಎಲ್ಲ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಮನೆಯಲ್ಲಿ ಪೂಜೆ ಮಾಡಬೇಕು ಅಂದರೆ ನಮ್ಮ ಮನೆಯಲ್ಲಿ ಬಂದು ಮೇಯ್ನ್ ವಾರ ಬಂದು ಸೋಮವಾರ, ಗುರುವಾರ, ಶನಿವಾರ. ಅದರಲ್ಲಿ ಶನಿವಾರ ಕೂಡ ಒಂದು ಆಗಿರೋದ್ರಿಂದ ಬೇಗನೆ ಪೂಜೆ ಮುಗಿಸ್ಕೊಳ್ತೀನಿ. ಹಾಗೆಯೇ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತು ಮಕ್ಕಳಿಗೆ ಲಾಸ್ಟ್ ಡೇ ಸ್ಕೂಲು, ಇನ್ನು ಮಂಡೆಯಿಂದ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಸ್ಕೂಲ್ ಲಾಸ್ಟ್ ಡೇ ಅಂತಲೇ ಅಂದ್ಕೊಳ್ಬೋದು, ಪೂರ್ತಿ ಇರೋದೇ ಇಲ್ಲ. ಇನ್ನು ಶನಿವಾರದಿಂದ ಹಾಫ್ ಡೇ ಎಕ್ಸಾಮು, ಇನ್ನು ಅಷ್ಟೇ, ಇನ್ನೊಂದು ವೀಕ್ ಇಲ್ಲ ಒಂದು 15 ಡೇಸ್ ಅಷ್ಟೇ ಎಕ್ಸಾಮು ಮುಗ್ದೇ ಹೋಗ್ಬಿಡುತ್ತೆ. ಅದಕ್ಕೇ ಇವತ್ತೆಲ್ಲ ಖುಷಿಯಿಂದ ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ಹಾಗೆಯೇ ಅದಕ್ಕೂ ನಾನೂ ಇನ್ನು 1.5 ತಿಂಗಳು 2 ತಿಂಗಳು ಲಂಚ್ ಬಾಕ್ಸ್ ಎಲ್ಲ ಇರಲ್ಲ, ಇಲ್ಲಿ 1.5 ತಿಂಗಳಿಲ್ಲ, 1 ತಿಂಗಳನ್ನ ಇರಲ್ಲ. ಇನ್ನು ಮಗಳಿಗಂತೂ ನೆಕ್ಸ್ಟ್ ವರ್ಷ SLC ಆಗಿರೋದ್ರಿಂದ ಅವಳಿಗೆ ಬೇಗನೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಒಂದು 15 ಡೇಸ್ ಅಷ್ಟೇ ಸ್ಕೂಲ್ ರಜೆ ಇರ್ಬೋದು, ಇನ್ನೂ ಕನ್ಫರ್ಮಾಗಿ ಹೇಳಿಲ್ಲ. ಆದರೆ ಯಾವಾಗಲೂ ಅಷ್ಟೇ ಅವರು SLCಗೆ ಒಂದು 10 to 15 days ಅಷ್ಟೇ ರಜೆ ಕೊಡೋದು. ನೋಡೋಣ, ಕನ್ಫರ್ಮ್ ಮಾಡಿದ್ಮೇಲೆ ಹೇಳ್ತೀನಿ. ಈಗ ರಂಗೋಲಿ ಎಲ್ಲ ಹಾಕ್ಕೊಂಡಿದ ನಂತರ ಇನ್ನು ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಏನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾನೇ ಇದ್ದೆ, ಯಾಕಂದರೆ ರಾತ್ರಿಗೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ. ಶನಿವಾರ ಅಂದ್ರೇ ತಿಂಡಿ ಎಲ್ಲ ಕಮ್ಮಿ ಅನ್ನೋದು ಒಂದು ಮೈಂಡು, ಮತ್ತು ಮಕ್ಕಳು ಬೇಗ ಬರ್ತಾರೆ, ಅಡುಗೆ ಮಾಡೋದಾ ತಿಂಡಿ ಮಾಡೋದಾ, ಇಲ್ಲ ಒಂದೇ ಸಲ ತಿಂದ್ಬಿಟ್ಟು ಹೋಗ್ತಾರಲ್ಲ, ಬಾಕ್ಸ್ ಇರಲ್ಲ, ಒಂದೇ ಸಲ ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತೀನಿ. ಇನ್ನೊಂದೊಂದು ಸಲ ಅಯ್ಯೋ ತಿಂಡಿ ಮಾಡಿಬಿಡೋಣ ಆಮೇಲೆ ಅಡುಗೆ ಯೋಚನೆ ಮಾಡೋಣ ಅಂತ ಅಂದ್ಕೊಳ್ತೀನಿ. ಬಟ್ ಇವತ್ತು ಬಂದು ತಿಂಡಿನೇ ಮಾಡೋಣ, ಬೇಗ ಆಗೋದೇನು ಅಂತ ಯೋಚನೆ ಮಾಡ್ತಾ ಇರುವಾಗ ಪೊಂಗಲ್ ಅಂತ ನೆನಪಾಯಿತು. ಸರಿ, ಸ್ವೀಟ್ ಪೊಂಗಲ್ ಏನು ಬೇಡ, ಅದು ಬರೀ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಲೋಟ ಹೆಸರು ಬೇಳೆ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನೀವು ಕ್ವಾಂಟಿಟಿ ನೋಡಿ ತೊಗೊಳ್ಬೇಕು, ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ. ನಾನು ಕರೆಕ್ಟಾಗಿ ಇದು ಒಂದು 5 ಜನಕ್ಕೆ ಆಗೋಷ್ಟಷ್ಟೇ ತೊಗೊಂಡಿರೋದು. ಅಂದರೆ ಮಕ್ಕಳು ಸ್ವಲ್ಪ ಸ್ವಲ್ಪ ತಿಂತಾರೆ, ದೊಡ್ಡವರು ಒಂದು 3 ಜನ ಅನ್ನೋ ಥರ. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಘಮ ಘಮ ಅಂತ ಸ್ಮೆಲ್ ಬರಬೇಕು. ಲೋ ಫ್ಲೇಮ್ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ಅದು ಉರಿತಾ ಉರಿತಾ ನಾನು ಕೆಲವೊಂದು ಪಾತ್ರೆಗಳೆಲ್ಲ ಐತಲ್ಲ ಅದನ್ನೆಲ್ಲನೂ ಜೋಡಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಲೋ ಫ್ಲೇಮಲ್ಲಿ ಇರೋದ್ರಿಂದ ಬೇಗ ಸೀದೋಗಲ್ಲ. ಅದಕ್ಕೋಸ್ಕರ ಯಾವ ಲೋಟದಲ್ಲಿ ಹೆಸರುಬೇಳೆ ತೊಗೊಂಡಿದ್ವೋ ಅದೇ ಲೋಟದಲ್ಲಿ ನಾನು ಅಕ್ಕಿ ತೊಗೊಳ್ತಾ ಇದ್ದೀನಿ. ನಾನು ಕಳಶಕ್ಕಿಟ್ಟಿರ್ತೀನಲ್ಲ ಆ ಅಕ್ಕಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಬೇರೆ ಟೈಮಲ್ಲಾದರೆ ಮಕ್ಕಳು ಇಲ್ಲ ನನ್ನ ಹಸ್ಬೆಂಡ್ ಹೊರಗಡೆ ನಾನ್ ವೆಜ್ ತಿಂದು ಬಂದುಬಿಡ್ತಾರೆ ಸಡನ್ನಾಗಿ. ಅದಕ್ಕೋಸ್ಕರ ಈಗ ಈ ಥರ ಶನಿವಾರ ವಾರದ ದಿನ ನಾನು ಈ ಥರ ಕಳಶದ ಅಕ್ಕಿನ ಯೂಸ್ ಮಾಡಿಬಿಡ್ತೀನಿ. ರೈಸ್ಗಾಗಲಿ ಇಲ್ಲ ಪೊಂಗಲ್ಗೆ, ಸ್ವೀಟ್ಗೆ ಯಾವುದಕ್ಕಾದರೂ ಪರವಾಗಿಲ್ಲ, ನಾನ್ ವೆಜ್ ಯೂಸ್ ಮಾಡದೇ ಇರೋ ದಿನ. ಇನ್ನು ನಾನ್ ವೆಜ್ ಯೂಸ್ ಮಾಡ್ತೀವಿ ಅನ್ನೋ ದಿನ ನಾನು ಕಳಶದ ಅಕ್ಕಿನ ಹಾಗೆ ತೆಗೆದಿಟ್ಟಿರ್ತೀನಿ. ಈಗ ಆ ಕಡೆ ಹೆಸರುಬೇಳೆ ಮತ್ತು ಅಕ್ಕಿನ ಎರಡು ಚೆನ್ನಾಗಿ ತೊಳೆದು ಬಿಟ್ಟು ಮತ್ತು ಕುಕ್ಕರ್ ಕೂಗೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು 3-4 ವಿಷಲ್ ಕೂಗಿಸ್ಕೊಳ್ತೀನಿ. ಹಾಗೆಯೇ ನನ್ನ ಡೈಲಿ ಒಂದು ರೊಟೀನಲ್ಲಿ ಈ ಬೀಟ್ರೋಟ್ ಜ್ಯೂಸ್ ಒಂದು ಇದನ್ನು ಡೈಲಿ ಅಷ್ಟೇ ತೊಗೊಳ್ತಾ ಇರ್ತೀನಿ. ಇವಾಗ ಸ್ವಲ್ಪ ವಾಮ್ ವಾಟರ್ಗೆ ಮಾಮೂಲಿ ನಿಮ್ಗೆ ಗೊತ್ತಲ್ಲ ಐಸ್ ಕ್ಯೂಬ್ ಹಾಕ್ಕೊಂಡು ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡ್ಕೊಳ್ಳೋದು. ನನಗೆ ಇದೊಂದು ಅಭ್ಯಾಸ ಆಗೋಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಆಮೇಲೆ ಸ್ಟಾರ್ಟಿಂಗ್ ಸ್ವಲ್ಪ ಬೇಡ ಅನ್ನಿಸ್ತು, ಆಮೇಲೆ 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 ಅಭ್ಯಾಸ ಆಗೋಗ್ಬಿಟ್ಟಿದೆ. ಸರಿ, ಇದೆಲ್ಲ ಆಗಿದ ನಂತರ ತೆಂಗಿನಕಾಯಿ ಎಲ್ಲ ಒಡ್ಕೊಳ್ತಾ ಇದ್ದೀನಿ. ಇನ್ನು ಪೊಂಗಲ್ ಅಂದಮೇಲೆ ಚಟ್ನಿ ಇದ್ರೇ ಚೆಂದ, ಅದರಲ್ಲೂ ಹಸಿ ಕಾಯಿ ಚಟ್ನಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಾರ್ಮಲಾಗಿ ಕಾಯಿ ಚಟ್ನಿ ಎಲ್ಲ ನಿಮಗೆ ಗೊತ್ತು, ಹಾಗೆಯೇ ಪೊಂಗಲ್ಗೂ ತೆಂಗಿನಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಇದನ್ನು ಕೆಲವೊಂದು ದೇವಸ್ಥಾನದಲ್ಲಿ ನೋಡಿದ್ದೀನಿ, ತುರಿದ್ಬಿಟ್ಟು ಹಾಕ್ತಾರೆ. ಇನ್ನು ಇಸ್ಕಾನು ಅದರಲ್ಲೆಲ್ಲ ಕೊಡ್ತಾ ಇರ್ತಾರಲ್ಲ, ತುರಿದ್ಬಿಟ್ಟು ಹಾಕ್ತಾರೆ. ನನಗೆ ಈ ಥರ ಬಾಯಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಇಷ್ಟ. ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ನನ್ನ ಮಗಳಿಗೆ ಇಬ್ರಿಗೂ ತೆಂಗಿನಕಾಯಿ ಅಂದ್ರೇ ಆಗಲ್ಲ, ರುಬ್ಬಿಟ್ಟು ಹಾಕ್ಬಿಡ್ಬೇಕು, ಇಲ್ಲಾಂದರೆ ಅವ್ರಿಗೆ ಕಾಣ್ದಿರನೇ ಹಾಕಬೇಕು. ಕಾಣ್ದಿರ ಯಾವ ಥರ ಕಾಯಿ ಹಾಕೋಕ್ಕಾಗುತ್ತೆ ಹೇಳಿ. ಪಲ್ಯದಲ್ಲಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಪಲ್ಯಗಳಿಗೆಲ್ಲ ಉದುರಿಸ್ಕೊಂಡು ತಿನ್ನೋದಕ್ಕೆ. ಯಾಕಂದರೆ ನಮ್ಮ ಅಮ್ಮ ಮನೆಯಲ್ಲೂ ನನಗೆ ಅದೇ ರೂಢಿ ಮಾಡಿಬಿಟ್ಟಿದ್ದಾರೆ. ಅದರಿಂದ ನನಗೆ ಅದು ತುಂಬ ಇಷ್ಟ. ಯಾವುದೇ ಒಂದು ಪಲ್ಯ ಮಾಡಲಿ ತೆಂಗಿನಕಾಯಿ ತುರಿದ್ಬಿಟ್ಟು ಉದುರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಇವ್ರು ಯಾರೂ ತಿನ್ನಲ್ವಲ್ಲ, ಇನ್ನು ನಾನು ಒಬ್ಳಿಗೋಸ್ಕರ ಏನು ಅಂದ್ಬಿಟ್ಟು ನಾನು ಅದನ್ನು ಯೂಸ್ ಮಾಡಲಿಕ್ಕೆ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಹಾಗೆಯೇ ಈಗ ಕಾಯಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ಟೊಮೆಟೊ ಇಷ್ಟೇ. ಇನ್ನು ಸ್ವಲ್ಪ ಕ್ವಾಂಟಿಟಿ ಅಲ್ವಾ, ಅದಕ್ಕೋಸ್ಕರ ಈಗ ಇದನ್ನೆಲ್ಲ ಕಟ್ ಮಾಡಿಕೊಂಡು ಆನಂತರ ಒಗ್ಗರಣೆ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ 1 ಇಂಚಷ್ಟು ಶುಂಠಿ ಕೂಡ ತುರ್ಕೊಳ್ತಾ ಇದ್ದೀನಿ. ಶುಂಠಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ದೇವಸ್ಥಾನ ಪ್ರಸಾದ ಇರುತ್ತಲ್ಲ ಅದೇ ರೀತಿಯೇ ಬರುತ್ತೆ. ಈಗ ಈ ಕಡೆ ನೋಡಿ ಬೇಳೆ ಅಕ್ಕಿ ಚೆನ್ನಾಗಿ ಬೆಂದಿದೆ. ಒಂದು ಲೋಟ ಬೇಳೆ ತಗೊಂಡ್ರೆ 3 ಲೋಟ ನೀರು ಹಾಕ್ಕೊಳ್ಬೇಕಾಗತ್ತೆ. ಹಾಗೆ 6 ಲೋಟ ನಾನು ನೀರು ಹಾಕ್ಕೊಂಡಿದ್ದೀನಿ, ಅಕ್ಕಿ ಬೇಳೆ ಎರಡಕ್ಕೂ ಸೇರಿ. ಆನಂತರ ಒಂದು ಪ್ಯಾನ್ಗೆ ತುಪ್ಪ, ಆನಂತರ ಮೆಣಸು, ಜೀರಿಗೆ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ತುಪ್ಪ ಇಲ್ಲಾಂದರೆ ಎಣ್ಣೆಲೂ ಕೂಡ ಮಾಡ್ಕೊಳ್ಬೋದು, ಚೆನ್ನಾಗೇ ಇರುತ್ತೆ. ಹಾಗೆ ಜೀರಿಗೆ ಹಾಕ್ಕೊಂಡಿದ ನಂತರ ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದಾಗುತ್ತೆ. ನಿಮಗೆ ಮೆಣಸು ಉಂಡುಂಡೆ ಹಾಗೆ ಇಷ್ಟ ಇಲ್ಲ ಅಂದರೆ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಆನಂತರ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಕರಿಬೇವು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಟೊಮೆಟೊ ಕೂಡ ಹಾಕ್ಕೊಂಡು ಕ್ಲೀನಾಗಿ ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ಅದಕ್ಕೂ ಮುಂಚೆ ಸ್ವಲ್ಪ ಅರಶಿನ ಪುಡಿ ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಗ ಚೆನ್ನಾಗಿ ಬೆಂದೋಗುತ್ತೆ ಟೊಮೆಟೊ. ಹಾಗೆ ಚೆನ್ನಾಗಿ ಬೇಯಿಸ್ಕೊಂಡಿದ ನಂತರ ಇದಕ್ಕೆ ಹಸಿ ತೆಂಗಿನಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೇಗನೆ ಆಗುತ್ತೆ, ಇನ್ಸ್ಟೆಂಟಲ್ಲಿ ಒಂದು 10ರಿಂದ 15 ನಿಮಿಷದೊಳಗಡೆ ಬೇಳೆ ಬೆಂದೋಯ್ತು ಅಂದರೆ ಬೇಗನೆ ಮಾಡ್ಕೊಳ್ಬಿಡ್ಬೋದು. ಹಾಗೆ ಬೇಳೆ ಬೇಯಿಸೋದು ಕೂಡ ತುಂಬ ರಿಸ್ಕ್ ಆಗಿರೋ ಕೆಲಸ ಎಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಬೆಂದಿರುವ ಬೇಳೆ ಅಕ್ಕಿನ ಹಾಕ್ಕೊಂಡು ನೀರಿನ ಹದ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಸ್ಟಾರ್ಟಿಂಗೇ ಬೇಳೆ ಬೇಯಬೇಕಾದ್ರೇ ಸ್ವಲ್ಪ ತೆಳ್ಳಗೆ ಇರುತ್ತೆ, ಒಂಚೂರು ನೀರು ಆ್ಯಡ್ ಮಾಡಿಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾ ಅಂತ ನೋಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರೋ ಒಂದು ಖಾರ ಪೊಂಗಲ್ ರೆಡಿಯಾಗೋಗ್ಬಿಡುತ್ತೆ. ಹಾಗೆ ಸ್ವೀಟ್ ಪೊಂಗಲು ಮಾಡ್ಕೊಳ್ಬೋದಾಗಿತ್ತು, ಬಟ್ ಈಗ ಈ ನಡುವೆ ಸ್ವೀಟ್ ಅಷ್ಟು ಯಾರೂ ತಿನ್ನಲ್ಲ. ಯಾಕಂದರೆ ಬಿಸಿಲಿರೋ ಟೈಮಲ್ಲಿ ಊಟನೂ ತುಂಬ ಕಮ್ಮಿ ಸೇರೋದು, ಅವಾಗವಾಗ ಜ್ಯೂಸ್ ಆ ಥರನೇ ಜಾಸ್ತಿ ಆಗೋಗ್ಬಿಡುತ್ತೆ. ತುಂಬ ನೀರು ಕುಡಿಯೋದ್ರಿಂದ ಊಟನೂ ಕಮ್ಮಿ ಸೇರುತ್ತೆ. ಈಗ ಮಕ್ಕಳಿಗೆ ತಿಂಡಿ ಕೊಟ್ಟು ಕಳಿಸಿದಾಯಿತು. ನನಗೆ ಯಾಕೋ ಸ್ವಲ್ಪ ದಿನದಿಂದ ಫಿಲ್ಟ್ರ್ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ನಮ್ಮ ಮನೇಲಿ ಬ್ರೂ ಇಲ್ಲ ಅಂದರೆ ಸನ್ರೈಸೇ ಜಾಸ್ತಿ ತರಿಸ್ತಾ ಇದ್ದಿದ್ದು. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಫಿಲ್ಟ್ರ್ ಕಾಫಿದೇ ಪೌಡರ್ ಬರುತ್ತಲ್ಲ ಬ್ರೂನ, ಅದನ್ನು ತರಿಸ್ಕೊಂಡೆ. ನಾರ್ಮಲಾಗಿ ಗೊತ್ತೇ ಇರುತ್ತೆ ನಿಮಗೆಲ್ಲ ಫಿಲ್ಟ್ರ್ ಕಾಫಿ ಮಾಡೋದು. ಅದಕ್ಕೇ ಈಗ ತಿಂಡಿ ಆಗಿದ ತಕ್ಷಣವೇ ನಾನು ಈ ಕಡೆ ಹುಡುಗರು ಕೊಟ್ಟಿದ ತಕ್ಷಣವೇ ಈ ಕಡೆ ಫಿಲ್ಟ್ರ್ ಕಾಫಿ ಮಾಡೋಕ್ಕೆ ಇಟ್ಬಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಆಂಟಿ ಬರ್ತಾರಲ್ಲ ಆ ಟೈಮಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅದಕ್ಕೂ ಮುಂಚೆ ಇದು ರೆಡಿ ಆಗಿದ ನಂತರ ಈರುಳ್ಳಿ ಬುಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಆಂಟಿ ಕೂಡ ಬಂದರು, ಇವತ್ತು ಸ್ವಲ್ಪ ಬೇಗನೆ ಬಂದರು. ಸರಿ ಆಮೇಲೆ ಕಾಫಿ ಕೊಡೋಣ ಅಂದ್ಬಿಟ್ಟು ಫಸ್ಟ್ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮ ತುಂಬ ಈರುಳ್ಳಿ ಕೊಟ್ಟಿದ್ದರು ನನಗೊಂದು 5ರಿಂದ 5 kg ಇಲ್ಲ ಜಾಸ್ತಿನೇ ಇತ್ತು, ತುಂಬ ಈರುಳ್ಳಿ ಕೊಟ್ಟಿದ್ದರು. ಇದನ್ನೆಲ್ಲ ನಾನು ಒಂದು ದೊಡ್ಡ ಬುಟ್ಟಿಗೆ ಹಾಕಿ ಮಂಚದ ಕೆಳಗಡೆ ಇಟ್ಕೊಂಡಿದ್ದೆ. ನನಗೆ ಎಷ್ಟು ಬೇಕೋ ಅಷ್ಟು ಈ ಬುಟ್ಟಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ಈರುಳ್ಳಿ ಮಾತ್ರ ಮೊದಲನೇ ಸ್ಟೆಪ್ಪಲ್ಲಿ. ಹಾಗೆ ಸಾಂಬಾರು ಸೌತೆಕಾಯಿನೂ ಇತ್ತು, ಮತ್ತು ಕಲ್ಲಂಗಡಿ ಹಣ್ಣು ಕೂಡ ಇತ್ತು, ಜ್ಯೂಸ್ ಕೂಡ ಮಾಡ್ಕೊಳ್ಬೇಕು. ಇದೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಗಲೀಜು ಅಷ್ಟು ಕಾಣಲ್ಲ. ನಾನು ಒಂದೇ ಸಲ ಎಲ್ಲ ಡೀಪ್ ಕ್ಲೀನಿಂಗ್ ಇಟ್ಕೊಳ್ಳಲ್ಲ, ಇದೆಲ್ಲ ಈ ಥರದ್ದೆಲ್ಲ ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಡೀಪ್ ಕ್ಲೀನಿಂಗ್ ಮಾಡೋ ಟೈಮಲ್ಲಿ ಇದೆಲ್ಲ ಸುಮ್ಮನೆ ಹಂಗೆ ಮೇಲೆ ಮೇಲೆ ಒರೆಸ್ಕೊಂಡ್ರೆ ಆಗುತ್ತೆ, ಇಲ್ಲ ಎಲ್ಲ ಒಂದ್ಸಲ ತೊಳೆದಿಟ್ಬಿಟ್ರೆ ಆಗುತ್ತೆ, ಬೇಗನೆ ಕ್ಲೀನ್ ಆಗುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡ್ತೀನಿ. ಹಾಗೆಯೇ ಈಗ ಆಂಟಿ ಕಾಫಿ ಮಾಡಿಕೊಡು ಸ್ವಲ್ಪ ಅಂದ್ರಲ್ಲ, ಅದಕ್ಕೆ ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ. ಆ ನಂತರ ಸ್ವಲ್ಪ ಇವತ್ತು TV ಸ್ಟ್ಯಾಂಡೆಲ್ಲ ಒರೆಸೋದಿತ್ತು, ಅದಕ್ಕೆ ಸ್ವಲ್ಪ ಬೇಗ ಬೇಗ ಎಲ್ಲ ಮಾಡ್ಕೊಂಬಿಡೋಣ. ಇನ್ನೇನು ಹಬ್ಬ ಕೂಡ ಬರ್ತಾ ಇದೆ, ಒಂದೊಂದೇ ಒಂದೊಂದೇ ಮನೆ ಕ್ಲೀನಿಂಗು ಕೂಡ ಮಾಡ್ಕೊಳ್ಬೇಕು.
ನೀವೆಲ್ಲ ಯಾವ ಥರ ಮಾಡ್ಕೊಳ್ರಿ? ಈಗಲೇ ಸ್ಟಾರ್ಟ್ ಮಾಡಿದ್ದೀರಾ ಇಲ್ಲ ಒಂದೇ ದಿನ ಇಟ್ಕೊಳ್ತೀರಾ ಅಂತ ಕಮೆಂಟ್ ಮಾಡಿ. ನಾನಂತೂ ಫಸ್ಟ್ ಥರ ಮಾಡಲಿಕ್ಕೆ ಕೆಲಸ ಆಗ್ತಾಯಿಲ್ಲ. ಫಸ್ಟಂತೂ ಒಂದು 2 ಡೇಸ್ ಟೈಮ್ ಇದ್ದರೆ ಸಾಕು, 1 ಅಥವಾ 2 ದಿನಕ್ಕೆ ಪೂರ್ತಿ ಮನೆ ಕ್ಲೀನ್ ಮಾಡ್ಕೊಂಬಿಡ್ತಾಯಿದ್ದೆ. ಬಟ್ ಈಗ ಸ್ವಲ್ಪ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಅವಾಗವಾಗವಾಗ ಒಂದೊಂದೇ ದಿನ ಒಂದೊಂದು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾಫಿ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು 10 ನಿಮಿಷ ರಿಲ್ಯಾಕ್ಸ್ ಮಾಡಿಬಿಟ್ಟು ಆಮೇಲೆ ಇನ್ನು ಅಡುಗೆ ಮಾಡಬೇಕು, ಪೂಜೆ ಮಾಡಬೇಕು, ಸ್ನಾನ ಮಾಡಬೇಕು, ಎಲ್ಲ ಮಾಡ್ಕೊಳ್ಬೇಕು. ಮನೆಯೆಲ್ಲ ಒರೆಸಿದಾಗೋಯ್ತು. ಅದಕ್ಕೂ ಮುಂಚೆ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಸ್ವಲ್ಪ ಕಾಫಿ ಬಿಸಿ ಇತ್ತು ಅಂದ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದೀನಿ. ಈಗ TV stand, TV ಎಲ್ಲ, TV stand ಮಾತ್ರ ಫುಲ್ಲು ಅಂದರೆ ಒಂದು ದಿನ ಬಿಟ್ಟು ಒಂದು ದಿನ ಒರೆಸ್ಕೊಳ್ತೀನಿ. ಗ್ಲಾಸ್ ಮಾತ್ರ ಡೈಲಿ ಒರೆಸ್ಕೊಂಬಿಡ್ತೀನಿ. ಒಂದು ದಿನ ಬಿಟ್ಟು ಒಂದು ದಿನ ಒಳಗಡೆ ಎಲ್ಲ ಯಾಕಪ್ಪ ಅಂದರೆ ಒಂದು ದಿನ ಬಿಟ್ಬಿಟ್ರೆ ಧೂಳು ತುಂಬ ಬರುತ್ತೆ. ಮನೆ ಮುಂದೆ ಮನೆ ಕಟ್ತಾ ಇದ್ದಾರೆ, ಎಷ್ಟು ಧೂಳು ಬರ್ತಾಯಿದೆ ಬೇಸಿಗೆಯಲ್ಲಿ ಅಂದರೆ ಸಿಕ್ಕಾಪಟ್ಟೆ ಧೂಳು ಬರ್ತಾಯಿದೆ. ಅದಕ್ಕೆ ಒಂದು ದಿನ ಬಿಟ್ಟು ಒಂದು ದಿನ ಒರೆಸ್ಕೊಂಡ್ಬಿಡ್ತೀನಿ ಪೂರ್ತಿಯಾಗಿ. ಈಗ TV ಸ್ಟ್ಯಾಂಡೆಲ್ಲ ಒರೆಸಿದಾಯಿತು, ಫುಲ್ಲು ಮನೆ ಕ್ಲೀನಿಂಗ್ ಆಯಿತು. ನಾನು ಕೂಡ ಕಾಫಿ ಕುಡ್ದಿದ್ದಾಯಿತು, ಸ್ನಾನ ಮುಗಿಸ್ಕೊಂಡು ಬಂದು ಈಗ ದೀಪ ಕೂಡ ಹಚ್ಚಿದ್ದಾಯಿತು. ಈಗ ಪೂಜೆ ಎಲ್ಲ ಆಗಿದ ನಂತರ ಈಗ ನೆಕ್ಸ್ಟ್ ನನ್ನ ಕೆಲಸ ಏನಪ್ಪ ಅಂದರೆ ಅಡುಗೆ ಮಾಡಬೇಕು. ನಾನು ಸಾಂಬಾರಿಗೆ ಅಂದ್ಬಿಟ್ಟು ಇವತ್ತು ಬೇಳೆ ಮತ್ತು ಹೀರೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಆಲೂಗಡ್ಡೆ ಕೂಡ ಜಾಸ್ತಿನೇ ಇತ್ತು. ಇನ್ನೇನು ಆಲೂಗಡ್ಡೆ ಪಲ್ಯ ಎಲ್ಲ ಈ ವಾರ ಮಾಡಲ್ಲ ಅಂದ್ಬಿಟ್ಟು ಇವತ್ತು ಆಲೂ ಫ್ರೈ ಮಾಡ್ಕೊಂಬಿಡೋಣ, ಡಿಫ್ರೆಂಟಾಗಿ ಒಂದು ಆಲೂ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೀರೆಕಾಯಿ ಎಲ್ಲ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಆ ಕಡೆ ಬೇಳೆ, ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಕೂಡ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಆಲೂಗಡ್ಡೆನ ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಂಡು ಮೀಡಿಯಮ್ ಸೈಜಲ್ಲಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಮ್ಮ ಇವತ್ತು ನನಗೆ ಹೇಳ್ಕೊಟ್ರು, ಪಟ್ಟಂತ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಅಮ್ಮ ಹೇಳ್ಕೊಟ್ಟು ಎಷ್ಟೋ ದಿನಕ್ಕೆ ಮಾಡ್ತೀನಿ ಅಂದರೆ ಮರ್ತೇ ಹೋಗ್ಬಿಡುತ್ತೆ. ಅಮ್ಮ ಹೇಳ್ಕೊಟ್ಟಿದ ತಕ್ಷಣವೇ ಆಯಿತು ಇವತ್ತೇ ಮಾಡ್ತೀನಿ ಅಂತ ಮಾಡ್ಕೊಳ್ತಾ ಇದ್ದೆ. ಈಗ ಆಲೂಗಡ್ಡೆನ ಒಂದು ಬೌಲ್ಗೆ ನೀರು ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಒಂದು 90% ಇಲ್ಲ 80% ಇದು ನೀರಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ನೀರೆಲ್ಲ ಬಸ್ದಿದ ನಂತರ ಈಗ ಒಂದು ಪ್ಯಾನ್ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು 2 ಸ್ಪೂನ್ ಎಳ್ಳು, ನಿಮಗೆ ಎಷ್ಟು ಬೇಕೋ ಅಷ್ಟು ಎಳ್ಳು ಹಾಕ್ಕೊಳ್ಬೋದಾಗುತ್ತೆ. ಬಿಳಿ ಎಳ್ಳನ್ನ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚಿಟಪಟ ಅನ್ಬೇಕಲ್ಲ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದು ಫ್ರೈ ಆಗಿದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿದ ನಂತರ ನಾನು ಆ ಕಡೆ ರೈಸ್ ಕೂಡ ಮಾಡ್ಕೊಳ್ತಾ ಇದ್ನಲ್ಲ, ಇನ್ನೇನು ಮಕ್ಕಳು ಬರೋ ಟೈಮ್ ಆಗೇ ಹೋಯಿತು, ಬೇಗ ಬೇಗ ಮುಗಿಸ್ಕೊಂಬಿಡೋಣ ಅಡುಗೆ, ಹೊಟ್ಟೆ ಹಸ್ಕೊಂಡು ಬರ್ತಾರೆ ಅಂದ್ಬಿಟ್ಟು ನಾನಿವತ್ತು ಪಾತ್ರೆಯಲ್ಲೇ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಒಂದೇ ಕುಕ್ಕರಲ್ಲಿ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ. ನೋಡಿ ಅಷ್ಟು ಬೇಗ ಬಂದೇ ಬಿಟ್ರು ಮಕ್ಕಳು. ಇನ್ನು ಅವ್ರು ಬಂದಿದ ತಕ್ಷಣ ಊಟ ಕೇಳೇ ಕೇಳ್ತಾರೆ. ಬೆಳಗ್ಗೆ ಪೊಂಗಲ್ ಅಲ್ವಾ, ಬೇಗ ಜೀರ್ಣ ಆಗೋಗ್ಬಿಟ್ಟಿರುತ್ತೆ. ಇನ್ನು ಬಂದಿದ ತಕ್ಷಣ ಹಸಿವು ಅಂದ್ಬಿಡ್ತಾರೆ, ಬೇಗ ಮುಗಿಸ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ ನಂತರ ಬೆಂದಿದ್ದ ಆಲೂಗಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು 80% ಅದರಲ್ಲೇ ಬೇಯಿಸ್ಕೊಂಡಿದ್ವಲ್ಲ ನೀರಲ್ಲಿ, ಇವಾಗ ಇದರಲ್ಲಿ ಒಂದು 90% ಬೇಯಬೇಕು. 90% ಬೆಂದಿದ ನಂತರ ಇದಕ್ಕೆ ಖಾರಕ್ಕೆ ಖಾರದ ಪುಡಿ, ಹಾಗೆ ಜೀರಿಗೆ ಪುಡಿ, ಹಾಗೆ ಧನಿಯಾ ಪುಡಿ ಇಷ್ಟು ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಬೇಕು ಅಂದರೆ ಗರಂ ಮಸಾಲ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಅದು ಹಾಕ್ಕೊಂಡ್ರು. ನಾನು ಗರಂ ಮಸಾಲ ಹಾಕ್ಕೊಂಡಿಲ್ಲ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು 100% ಬೇಯಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ನಾನು ಒಂಚೂರು ಉಪ್ಪು ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಬೇಳೆ ಕೂಡ ಬೆಂದಿತ್ತು, ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಹಾಗೆಯೇ ಈ ಕಡೆ ಆಲೂಗಡ್ಡೆ ಫ್ರೈ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಹುರಿದಿಟ್ಟಿದ್ವಲ್ಲ ಆ ಬಿಳಿ ಎಳ್ಳನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಒಂದ್ಸಲ ಕ್ಲೀನಾಗಿ ಎಲ್ಲ ಕಡೆಯಿಂದ ಒಂದ್ಸಲ ಕಲಸಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಗ್ಗರಣೆ ಎಲ್ಲ ಹಾಕಿ ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ. ಈಗ ಪೂರ್ತಿ ಅಡುಗೆ ಕೂಡ ರೆಡಿ ಆಯಿತು. ಟೈಮ್ ಆಗಲೇ ಬಂದು 12:45 ಏನೋ 1 ಗಂಟೆ ಆಗ್ತಾಯಿದೆ. ಹುಡುಗರಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿದೆ. ಯಾಕಂದರೆ ಅವ್ರಿಗೆ ಪ್ರತಿದಿನವೂ 12:40ಕ್ಕೆಲ್ಲ ಊಟಕ್ಕೆ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿಬಿಟ್ಟಿರ್ತೀವಲ್ಲ ಊಟದ ಟೈಮಿಂಗ್ಸ್, ಆ ಟೈಮಿಂಗ್ಸ್ಗೆ ಹೊಟ್ಟೆ ಹಸಿವು ಅಂತ ಇರ್ತಾರೆ. ಈಗ ಅನ್ನ, ಸಾರು, ಆಲೂ ಫ್ರೈ, ಸ್ವಲ್ಪ ತುಪ್ಪ ಇಷ್ಟು ಕೊಟ್ಬಿಟ್ರೆ ತುಂಬ ಖುಷಿಯಾಗಿ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಟ್ಟೆ. ಯಾಕಂದರೆ ಇವತ್ತು ಲಾಸ್ಟ್ ಆಟ ಆಡ್ಬಿಟ್ಟಾದ್ಮೇಲೆ ನೆಕ್ಸ್ಟ್ ಡೇಯಿಂದ ಅವರಿಗೆ ಇನ್ನು ಒಂದು 15 ಡೇಸ್ ಅಂತೂ ಆಟ ಆಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಅವನ್ನ ಆಟ ಆಡೋದಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.